Clap, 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 clap. Play, clap. Very good girl.
Hello, hi, ನಮಸ್ಕಾರ, welcome to the channel. ಇವತ್ತು ನಾನು ಈವ್ನಿಂಗ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮಗಳು ಹೊಸದಾಗಿ ಒಂದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ, ಕೂತ್ಕೊಂಡು ಹಿಂದೆ ಹಿಂದೆ ಹೋಗೋದು. ಮಧ್ಯಾಹ್ನ ಹೇಗೆ ಅಂದರೆ ನಾವಿಬ್ಬರೂ ಸ್ವಲ್ಪ ರೆಸ್ಟ್ ತಗೋತೀವಿ, ನಾನು ಸ್ವಲ್ಪ ಮಲಗ್ತೀನಿ. ಇವತ್ತು ನನ್ನನ್ನು ಮಲಗೋದಕ್ಕೆ ಬಿಟ್ಟಿಲ್ಲ, ಅವಳು ಮಲಗಿಲ್ಲ. ಅವಳು ಹೇಗೆ ಅಂದರೆ ಫೀಡ್ ಮಾಡ್ತಾ ಇರಬೇಕು, ಅವಾಗ ಚೆನ್ನಾಗಿ ಮಲ್ಕೋತಾಳೆ. ನಾನು ಎದ್ದು ಬಂದರೆ ನನ್ನ ಹಿಂದೆನೇ ಬರ್ತಾಳೆ, ಹಾಗೇ ಮಾಡಿದ್ದಾಳೆ ಇವತ್ತು. ಸೊ ಬಂದುಬಿಟ್ಟು ನನಗೆ ಆ ಕಡೆ ಈ ಕಡೆ ಹೋಗೋದಕ್ಕೂ ಬಿಡೋದಿಲ್ಲ, ನಾನು ಕುತ್ಕೋಬೇಕು. ಈ ರೀತಿ ಏನಾದರೂ ಆಟಗಳನ್ನು ಆಡ್ತಾಳೆ, ನಾನು ಕುತ್ಕೊಂಡು ನೋಡಬೇಕು, ಅವಳ ಹತ್ರ ಮಾತಾಡಬೇಕು. ಅದರ ಜೊತೆಗೆ ಮಗ ಸ್ಕೂಲಿಂದ ಬಂದು ಮಲಗಿದ್ದಾನೆ, ಅವನನ್ನು ಇವಾಗ ಎಬ್ಸೋಂಥ ಪ್ಲ್ಯಾನು. ಅವನು ಒಟ್ಟಿಗೆ ಇರಬೇಕು. ಎಲ್ಲರೂ ಬೊಪ್ಪೆ ಹಾಕ್ಕೊಂಡು ಮನೇಲಿದ್ದರೆ ಅವಳಿಗೆ ತುಂಬ ಖುಷಿ. ಸೊ ನಮ್ಮ ಕೆಲಸ ಏನು ಮಾಡಬಾರ್ದು. ಅದೇ ಇಲ್ಲಿ ಅವಳು ಅವನನ್ನು ಎಬ್ಸೋದಕ್ಕೆ ಅವಳ ಪ್ಲ್ಯಾನ್ ನಡೀತಾ ಇದೆ. ಬೊಬ್ಬೆ ಹಾಕೋದು, ಅವಳ ಅವನ ಬೆಡ್ಶೀಟ್ ಎಳೆಯೋದೆಲ್ಲ ಮಾಡ್ತಾ ಇದ್ದಾಳೆ, ತೋರಿಸ್ತೀನಿ ನಿಮಗೆ.
Clap, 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 clap. Clap, clap, clap. Clap, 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 clap. Clap, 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 clap. Play, clap. Very good girl. Huh? ಅಲ್ಲ ಕೋಚಿ ಅನ್ನ ಲಕ್ಕ ಓರ್ಚಿ ನೋ ಚಾಚಿ ಅನ್ನೆ ಚಾಚಿ ವಾಯ್ ಅಣ್ಣೆ ಚಾಚಿ ಅನ್ನ ಲಕ್ಕರಿಜಿ ಕ್ಲಾಪ್ ಇಜ್ಜಿ ಇತ್ತೆ ಈ ಚಾಚುನ ಟೈಮ್ ಬಿಡ್ತು ಇಡು ದಾಯಿ ಬತ್ತೀನಿ ದಾಯಿ ಬತ್ತನೆ ಹ್ಞೂ ದಾಯಿ ಬತ್ತನೆ ಹ್ಞೂ ಗಬ್ಬಿಗೋಲ ಆ ಅಂದ ಅಂದ ಗಬ್ಬಿ ಗಬ್ಬಿಯ ಗಬ್ಬಿಗಲ್ಲ ಈಗ ಬಿ
ಸಂಜೆ ನಮ್ಮ ಟೀ ಹಾಲು ಕುಡಿಯೋ ಟೈಮಲ್ಲಿ ಅವಳಿಗೆ ಬಾಳೆಹಣ್ಣು ಹಾಕ್ಕೊಟ್ಟಿದ್ದೀನಿ, ಸ್ಪೂನ್ ಕೂಡ ಕೊಟ್ಟಿದ್ದೀನಿ. ಅವಳೇ ಸ್ವಲ್ಪ ಚುಚ್ಚಿ ತಿಂತಾಳೆ. ಸೊ ನಾನು ಕೂಡ ಕೊಡ್ತಾ ಇರ್ತೀನಿ. ಹಾಗೆ ಕೋಲ್ಡ್ ಆಗಿದೆ ಅವಳಿಗೆ, ಆದ್ರೂ ನಾನು ಬಾಳೆಹಣ್ಣು ಕೊಡ್ತೀನಿ. ಈ ಕೋಲ್ಡಿಗೂ ಬಾಳೆಹಣ್ಣಿಗೂ ಏನೂ ಸಂಬಂಧ ಇಲ್ಲ, ಡಾಕ್ಟರ್ ಕೇಳಿದ್ರೆ ಅದನ್ನೇ ಹೇಳ್ತಾರೆ. ನಾನು ಅದಕ್ಕೆ ಯಾವತ್ತೂ ಅವಳಿಗೆ ಬಾಳೆಹಣ್ಣು ಕೊಡ್ತೀನಿ, ಡೈಜೆಸ್ಟ್ ಆಗುತ್ತೆ ಅಂತ. ಅವಳು ಬಾಳೆಹಣ್ಣು ಇಷ್ಟಪಟ್ಟು ತಿಂತಾಳೆ.
very good very good, thank you
ಹಾಗೆ Ahan T V ಹಾಕಿದ್ದಾನೆ, ಕಾರ್ಟೂನ್ ನೋಡ್ತಾ ಇದ್ದ. ಸೊ ಅವಳು Cartoon ಎಲ್ಲ ನೋಡೋದಿಲ್ಲ, ಬರೀ ಆ್ಯಡ್ ನೋಡ್ತಾಳೆ.
thank you.
ಇದು ಮಕ್ಕಳೆಲ್ಲ ಹಾಗೇನೆ, ಆ್ಯಡ್ ಅಂತೂ ತುಂಬ ಇಷ್ಟಪಟ್ಟು ನೋಡ್ತಾರೆ. ಏನಕ್ಕೆ ನೋಡ್ತಾರೆ ಅಂದರೆ ಅದು ಚೇಂಜ್ ಚೇಂಜ್ ಆಗ್ತಾ ಇರುತ್ತೆ. ಇವಾಗ ಕಾರ್ಟೂನ್ ಆಗಿರ್ಬೋದು, ಏನೇ ಒಂದು ಬೇರೆ ಸೀರಿಯಲ್ ಅದು ಇದೆಲ್ಲ ನೋಡ್ತಾ ಇದ್ದರೆ ಸೇಮ್ ಇರುತ್ತೆ, ಆ ಸ್ಕ್ರೀನ್ ಚೇಂಜ್ ಆಗ್ತಾ ಇರೋದಿಲ್ಲ. ಬಟ್ ಆ್ಯಡ್ ಆದರೆ ಚೇಂಜ್ ಚೇಂಜ್ ಆಗ್ತಾ ಇರುವಾಗ ಮಕ್ಕಳು ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ, ಏನಿದು ಅಂತ. ಅದು ಆ್ಯಡ್ ಎಲ್ಲಿದ್ರೂ ಬಂದು ಸೈಲೆಂಟಾಗಿ ಕೂತ್ಕೊಂಡು ನೋಡ್ತಾ ಇರ್ತಾಳೆ. ಅವಳದು ಅದು ಎಲ್ಲ ಆ್ಯಡಲ್ಲ, ಕೆಲವೊಂದು ಎರಡು ಮೂರು ಫೇವ್ರೇಟ್ ಆ್ಯಡ್ ಇದೆ, ಅದನ್ನು ನೋಡ್ತಾ ಇರ್ತಾಳೆ. ನಿಮ್ಮ ಮಗುನೂ ನೋಡುತ್ತಾ, ಯಾವ ಆ್ಯಡ್ ನೋಡುತ್ತೆ ಅಂತ ನಂಗೆ ಕಾಮೆಂಟಲ್ಲಿ ಹೇಳಿ.
ವಾಲ್ಲ ಕೊರು
ಎಲ್ಲ ಎಲ್ಲ ಎಲ್ಲ
ಮೆಲ್ಲ ಹೋಯ್ತು.
ಎಲ್ಲ
ಕೊರ್ಪು ಜನ ಕೊರು ಅಲ್ಲ ಅಲ್ಲ ಬುಕ್ಕು ಕೊರು, ಅಲ್ಲ ಬುಕ್ಕು ಕೊರು ಕೊರು ಅನ್ನೋ ಅಲ್ಲ ಬುಕ್ಕು ಹಾಂ ಕೊರು.
ಇದಂತೂ ಬೇಕಂತಲೇ ಮಾಡ್ತಾ ಇರೋದು. ಅವಳಿಗೆ ಇವನ ಜೊತೆ ಕಿರುಚ್ಕೊಂಡು ಆಟ ಆಡೋದಂದರೆ ತುಂಬ ಇಷ್ಟ. ಹಾಗೆ ನಾನಿಲ್ಲಿ ಎಗ್ ಬೇಯಿಸ್ತಾ ಇದ್ದೀನಿ. ಈ ಎಗ್ ಬಗ್ಗೆ ತುಂಬಾ ಪ್ರಶ್ನೆಗಳಿರುತ್ತೆ. ಎಗ್ನ ಯಾವಾಗ ಕೊಡಬೇಕು, ಹೇಗೆ ಕೊಡಬೇಕು, ಯಾವ ಎಗ್ನ ಕೊಡಬೇಕು, ಯಾವ ತಿಂಗಳಲ್ಲಿ ಶುರು ಮಾಡಬೇಕು ಅಂತೆಲ್ಲ ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ. ಇವಾಗ ಎಗ್ ಬೇಯಿಸ್ಕೊಂಡು ಅದನ್ನು ಈ ರೀತಿ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಎಗ್ ವೈಟ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಎಗ್ ಕೊಡೋದಕ್ಕೆ ಶುರು ಮಾಡಿದ್ದೀನಿ ನಾನು. ಸೊ ಎಗ್ನ ಯಾವ ಮಂತಲ್ಲಿ ಕೊಡ್ಬೋದು, ಹೇಗೆ ಕೊಡ್ಬೋದು, ಇದೆಲ್ಲ ತುಂಬ ಪ್ರಶ್ನೆಗಳಿರುತ್ತೆ ಅಲ್ವಾ. ಸೊ ನಾನು ಬಂದುಬಿಟ್ಟು ಡಾಕ್ಟ್ರ್ ಹತ್ರ ಈ ಸಲ ಹೋದಾಗ ಕೇಳಿದ್ದೆ ಎಗ್ ಕೊಡ್ಬೋದಾ ಅಂತ. ಅಂದರೆ ಇವಾಗ ಅವಳಿಗೆ ಹತ್ತು ತಿಂಗಳು ಇರೋದ್ರಿಂದ ಡಾಕ್ಟರ್ ಓಕೆ ಕೊಡಿ ಅಂದರು. ಆ್ಯಂಡ್ ಕೊಡುವ ಮುಂಚೆ ನನಗೆ ಹೇಳಿದ್ದೇನೆಂದರೆ ಎಗ್ ಎಲ್ಲೋ ಪಾರ್ಟ್ ಕೊಡಬೇಡಿ, ಅಂದರೆ ಎಗ್ ಯೋಕ್ನ ಕೊಡೋದಕ್ಕೆ ಹೋಗಬೇಡಿ ಫಸ್ಟಿಗೆ ಫಸ್ಟಿಗೆ ವೈಟಿನೇ ಕೊಡಿ, ಅದು ಕೊಟ್ಟು ಅಭ್ಯಾಸ ಆದಮೇಲೆ ಎಗ್ ಎಲ್ಲೋ ಕೂಡ ಕೊಡ್ಬೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ವೈಟನ್ನ ಕೊಡ್ತಾ ಇದ್ದೀನಿ. ಏನಕ್ಕೆ ಆ ರೀತಿ ಹೇಳೋದಂದರೆ ಎಗ್ ತುಂಬಾ ಪ್ರೋಟೀನ್ ಇದೆ. ಸೊ ಸಡನ್ನಾಗಿ ಕೊಟ್ಟಾಗ ಅವರಿಗೆ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಂದೆರಡು ಮೂರು ಸಲ ಈ ರೀತಿ ಮಾಡಿದ್ದೀನಿ. ಆ ಆಮ್ಲೆಟ್ ಥರ ಮಾಡಿ, ಅಂದರೆ ಅದಕ್ಕೇನು ಹಾಕಿಲ್ಲ, ಬರೀ ಎಗ್ನೇ ಸ್ವಲ್ಪ ಹಿಂಗೆ ಕಲಸ್ಕೊಂಡು ಸ್ವಲ್ಪ ಗೀ ಹಾಕಿಬಿಟ್ಟು ಆಮ್ಲೆಟ್ ಥರ ಹಾಕಿ ಅವಳಿಗೆ ಕೊಟ್ಟಿದ್ದೆ. ಅದನ್ನು ತಿಂದ ಗಳಿಗೆನೇ ಅವಳಿಗೆ ಫುಲ್ ಮುಖದ ಹತ್ರ ಎಲ್ಲ ತುರ್ಸೋದಕ್ಕೆ ಶುರು ಮಾಡಿದ್ಲು. ಎರಡು ಮೂರು ಸಲ ಕೊಟ್ಟೆ, ಏನಕ್ಕೆ ಈ ರೀತಿ ಆಗುತ್ತೆ ಅಂತ ನಂಗೆ ಗೊತ್ತಾಗಿಲ್ಲ. ಆಮೇಲೆ ನಾನು ಕೊಡೋದೇ ಬಿಟ್ಬಿಟ್ಟೆ. ಆಮೇಲೆ ಡಾಕ್ಟರ್ ಹತ್ರ ಕೇಳಿದೆ ಎಗ್ ಕೊಡ್ಬೋದಾ ಅಂತ. ಅವಾಗ ಅವ್ರು ಹೇಳಿದ್ರಲ್ಲ, ಯೆಲ್ಲೋ ಪಾರ್ಟ್ ಕೊಡಬೇಡಿ, ವೈಟ್ ಮಾತ್ರ ಕೊಡಿ ಅಂತ. ಅವಾಗ ಅರ್ಥ ಆಯಿತು, ಮೇ ಬಿ ಅದಕ್ಕಾಗಿರ್ಬೋದು ಅವಳಿಗೆ ಅಲರ್ಜಿ ಆಗಿತ್ತು ಅಂತ. ಅವ್ರು ಏನಂದಿದ್ರೆ, ಫಸ್ಟಿಗೆ ಅಭ್ಯಾಸ ಮಾಡಿ, ಸಡನ್ನಾಗಿ ಎಲ್ಲ ಕೊಡೋದಕ್ಕೆ ಹೋಗಬೇಡಿ, ಅಭ್ಯಾಸ ಆದಮೇಲೆ ನೀವು ಯೆಲ್ಲೋ ಪಾರ್ಟ್ ಕೂಡ ಸ್ಟಾರ್ಟ್ ಮಾಡ್ಬೋದು ಅಂತ. ಇನ್ನೊಂದು, ಇವಾಗ ನಾನು ಹತ್ತು ತಿಂಗಳಲ್ಲಿ ಶುರು ಮಾಡಿರೋದು ಅವಳಿಗೆ. ಅಂದರೆ ಒಂಬತ್ತುವರೆ ತಿಂಗಳಾದಾಗಲೇ ನಾನು ಆಮ್ಲೆಟ್ ಒಂದು ಎರಡು ಮೂರು ಸಲ ಮಾಡಿ ಕೊಟ್ಟಿದ್ದೀನಿ. ಅಂದರೆ ಏನು ಹಾಕಿಲ್ಲ, ಬರೀ ಎಗ್ನೇ, ಉಪ್ಪು ಕೂಡ ಹಾಕದೆ ಹಿಂಗೆ ಕಾವಲಿಯಲ್ಲಿ ಹುಯ್ದು ಕೊಟ್ಟಿರೋದು. ಇನ್ನೊಂದು ಹೇಳಬೇಕಂದ್ರೆ, ಎಗ್ ಕೊಡುವಾಗ ತುಂಬಾ ವಿಚಾರನ ಥಿಂಕ್ ಮಾಡಬೇಕು. ಒಳ್ಳೆಯದು ಅಂತ ಕೊಡೋದಕ್ಕೂ ಭಯ, ಯಾವ ರೀತಿ ಎಗ್ ಕೊಡಬೇಕು ದೊಡ್ಡ ಒಂದು ಥಿಂಕ್ ಮಾಡುವಂಥ ವಿಚಾರ. ನಾಟಿ ಮೊಟ್ಟೆ ಸಿಗ್ತಾ ಇದ್ದರೆ ಅದನ್ನು ಡೈಲಿ ಕೊಟ್ಟರೆ ಒಳ್ಳೆಯದು. ಈ ರೀತಿ ನಾವು ಸಿಟಿಯಲ್ಲಿದ್ದಾಗ ನಮಗೆ ಗೊತ್ತಿಲ್ಲ ಯಾವ ರೀತಿಯ ಮೊಟ್ಟೆಗಳು ನಮಗೆ ಸಿಗ್ತಾ ಇದೆ ಅಂತ. ನಾವು ಅದನ್ನು ಡೈಲಿ ಕೊಟ್ಟರೆ ದಿವಸದಲ್ಲಿ ಎರಡು ಮೂರೆಲ್ಲ ತಿನ್ನಿಸೋದು ತುಂಬ ಅವರ ಹೆಲ್ತಿಗೆ ಒಳ್ಳೆಯದಲ್ಲ. ಅದು ಯಾವ ರೀತಿಯ ಮೊಟ್ಟೆ ಅಂದರೆ, ಇವಾಗೆಲ್ಲ ಕೋಳಿ ಆಗಿರ್ಬೋದು, ಮೊಟ್ಟೆಗೆಲ್ಲ ಇಂಜೆಕ್ಷನ್ ಕೊಟ್ಟು ಮಾಡೋದ್ರಿಂದ ಸೊ ಸ್ವಲ್ಪ ಭಯ. ಆ ರೀತಿ ಮೊಟ್ಟೆಗಳನ್ನು ತಿನ್ನಿಸೋದು ಒಳ್ಳೆಯದೇ ಅಲ್ಲ. ಅದರಿಂದ ಪ್ರಾಬ್ಲಮ್ಸ್ಗಳು ಏನಾಗುತ್ತೆ ಅಂದರೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದು ಆ್ಯಂಡ್ ಬೇಗನೆ ಬೆಳವಣಿಗೆ ಆಗೋದು, ಯದ್ವತ್ವದ್ವ ಬೆಳೆಯೋದು. ಇನ್ನೊಂದು ಹೇಳಬೇಕಂದ್ರೆ, ಹೆಣ್ಮಕ್ಳಿಗೆ ಕೊಡುವಾಗ ಅವ್ರು ಬೇಗ ಮೆಚೂರ್ ಆಗುವಂಥದ್ದು. ಗೊತ್ತಿಲ್ಲದ ಏಜಲ್ಲಿ, ಅಂದರೆ ಒಂದು ಏಳು ವರ್ಷ ಎಂಟು ವರ್ಷದಲ್ಲೆಲ್ಲ ಮೆಚೂರ್ ಆದರೆ ಅವ್ರಿಗೆ ಕಷ್ಟ, ಅವ್ರಿಗೆ ಹೇಳೋದಕ್ಕೆ ಬರೋದಿಲ್ಲ, ಅದೊಂಥರ ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ. ಹಾಗಾಗಿ ಮೊಟ್ಟೆ ಕೊಡುವಾಗ ತುಂಬಾ ಯೋಚನೆ ಮಾಡಿ ಕೊಡಬೇಕು. ನಾಟಿ ಮೊಟ್ಟೆ ಸಿಕ್ಕಿದ್ರೆ ಡೈಲಿ ಕೊಡ್ಬೋದು. ಇವಳು ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ. ಅಹಾನಂತೂ ಎಲ್ಲ ನೆಲದಲ್ಲೆಲ್ಲ ಹೊರಳಾಡೋದು. ಆಮೇಲೆ ಅವನಿಗೆ ಬೇಯಿಸಿದ ಮೊಟ್ಟೆ ಎಲ್ಲ ನಾನು ತಿಂತಾ ಇದ್ದೆ, ಅವಳು ಅವ್ನು ತಿಂತಾನೇ ಇರಲಿಲ್ಲ. ಅವನೊಬ್ಬ ಇವತ್ತಿಗೂ ಯಾವುದೋ, ನಾನು ಯಾವತ್ತೂ ಹೇಳ್ತೇನೆ, ಯಾವ ಗ್ರಹದಿಂದ ಬಂದಿದ್ದು ಮಾರಯ್ಯ ನೀನು ಅಂತ. ನಾಟಿ ಮೊಟ್ಟೆ ಸಿಕ್ಕಿದ್ರೆ ಡೈಲಿ ಕೊಡ್ತೀನಿ ಅದನ್ನು. ಈಗ ಬೇರೆ ಇದ್ದಾದರೆ ಟೂ ಡೇಸಿಗೆ ಒಂದ್ಸಲ ಕೊಡೋದು. ಕೊರು ಅನ್ನ ಅನ್ನ ಕೊರು. ಆ ವೆರಿ ಗುಡ್, ಕ್ಲಾಪ್ ಮಾಡಿ.
ಅಮ್ಮ ಅಮ್ಮ.
ಅಮ್ಮ ಕೊಡ್ಸಿ ಎಟ್ಟೆ ಮಗಲ್ಲ ನಾನು ನಿಕ್ಕೆ ಕೊರ್ಪಲ್ಲ ಆಮೆ ಏರೇಗವ ಅಣ್ಣಗ. ಹಾಂ ಅವ
ಆ.
ಈತೀನಿ ಈತೀನಿ ಅಣ್ಣಗೆ ಬೊಡ್ಚಿ.
ತಿಂದೆಲ್ಲ ಆದಮೇಲೆ ಅಣ್ಣ ತಂಗಿ ಆಡ್ತಾ ಇದ್ದಾರೆ, ಆ ಒಂದು ಹೋಮ್ವರ್ಕ್ ಎಲ್ಲ ಆಯಿತು. ಸೊ ಅದಾದ ಮೇಲೆ ನೈಟ್ ಡಿನ್ನರ್ಗೆ ನಾನು ಮಧ್ಯಾಹ್ನನೇ ರೈಸ್ ವೆಜಿಟೇಬಲ್ನ ಬೇಯಿಸ್ಕೊಂಡಿದ್ದೆ. ವೆಜಿಟೇಬಲ್ ಅಂದರೆ ಬ್ರೊಕೋಲಿ ಮತ್ತು ಸೋರೆಕಾಯಿನ ಹಾಕಿ ಅನ್ನ ಮಾಡ್ಕೊಂಡಿದ್ದೆ. ಸೊ ಅದನ್ನೇ ನಾನು ರಾತ್ರಿಗೂ ಕೂಡ ಕೊಡ್ತಾ ಇದ್ದೀನಿ. ಅನ್ನ ಮತ್ತು ಸ್ವಲ್ಪ ವೆಜಿಟೇಬಲ್ನ ನಾನು ಮ್ಯಾಶ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಎರಡು ಮೂರು ವೆಜಿಟೇಬಲ್ನ ಸಪ್ರೇಟಾಗಿ ಪ್ಲೇಟಲ್ಲಿ ಹಾಕ್ಕೊಂಡು ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಅವಳಿಗೆ ಈ ರೀತಿ ಕೂಡ ಅಂದರೆ ವೆಜಿಟೇಬಲ್ ಕೂಡ ಸಪ್ರೇಟಾಗಿ ಕೊಡ್ತಾ ಇದ್ದೀನಿ. ಆವಾಗ ಅವಳಿಗೆ ತಿನ್ನೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ನೆಕ್ಸ್ಟ್ ಸಪ್ರೇಟಾಗಿ ಫುಡ್ ವೀಡಿಯೋ ಮಾಡ್ತೀನಿ, ಅವಳು ದಿನದಲ್ಲಿ ಏನೇನು ತಿಂತಾಳೆ, ಏನೇನು ನಾನು ಕೊಡ್ತೀನಿ ಅಂತ ಅದು ಸಪ್ರೇಟಾಗಿ ಬರುತ್ತೆ. ಊಟ ಎಲ್ಲ ಆಗಿ ಸ್ನಾನ ಮಾಡಿಸ್ದೆ, ಅದಾದಮೇಲೆ ಸ್ಕಿನ್ ಕೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಶುಕ್ರವಾರದ್ದು. ಶುಕ್ರವಾರ ಸ್ವಲ್ಪ ಲೇಟಾಗಿಯೇ ಎಲ್ಲ ಕೆಲಸಗಳನ್ನು ಮಾಡ್ಕೋತೀನಿ, ಯಾಕಂದರೆ ಶನಿವಾರ ಲೇಟಾಗಿ ಎದ್ದೊಳೋದು, ಹಾಗಾಗಿ. ಸೊ ಅದಾದಮೇಲೆ ಒಂಬತ್ತುವರೆಗೆ ಅವಳನ್ನು ಮಲಗಿಸೋದಕ್ಕೆ ಹೋಗಿ ಹತ್ತು ಗಂಟೆ ತನಕ ಅದೇ ಕೆಲಸ ಆಗೋಯಿತು. ಅದಾದಮೇಲೆ ನಾನು ಹೆಡ್ ಬಾತ್ ಮಾಡೋದಕ್ಕೆ ನನಗೆ ಟೈಮೇ ಸಿಗ್ತಾ ಇಲ್ಲ, ಯಾಕೆಂದರೆ ಬಾತ್ರೂಮ್ ಒಳಗಡೆ ಹೋದ ಕೂಡಲೇ ನನ್ನ ಮಗ ಬೊಬ್ಬೆ ಆಗ್ತಾ ಇರ್ತಾನೆ, ಬೇಗ ಬಾ ಎದ್ಲು ಅಂತ. ಅದೇ ಮಾಡ್ತಾ ಇರ್ತೀನಿ, ಹೋಗೋದು ಪಕ್ಕ ಓಡ್ಕೊಂಡು ಬರೋದು. ಇವತ್ತು ಅವಳು ಮಲ್ಕೊಂಡಿದ್ದಾಳಲ್ಲ ಅಂತ ಚೆನ್ನಾಗಿ ತಲೆಗೆ ಸ್ನಾನ ಮಾಡಿಕೊಂಡು, ಮತ್ತು ಇವತ್ತು ಊಟಕ್ಕೆ ಲೆಮನ್ ರೈಸ್ ಮಾಡಿದ್ದೆ. ನಂಗೆ ತುಂಬ ಇಷ್ಟ, ಏಕೆಂದರೆ ನಾವು ಅಪರೂಪದಲ್ಲಿ ಲೆಮನ್ ರೈಸ್ ಮಾಡೋದು, ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಡಲ್ಲ ಯಾರೂ. ಇವತ್ತು ಅಪರೂಪದಲ್ಲಿ ಮಾಡಿದಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡೋಣ ಅಂತ ಅಂದ್ಕೊಳ್ಳೋ ಹೊತ್ತಿಗೆ ಮತ್ತೆ ಎದ್ಲು. ಬರೀ ಅರ್ಧ ಗಂಟೆ ನಿದ್ದೆ ಮಾಡಿದ್ದಾಳೆ ನೈಟು. ಈ ರೀತಿ ಅರ್ಧದಿಂದ ಎದ್ದರೆ ಮಾತ್ರ ಅಂಟು ಅಂದರೆ ನಂಗೆ ಅಂಟ್ಕೊಂಡೇ ಇರ್ತಾಳೆ, ಅಳ್ತಾ ಇರ್ತಾಳೆ. ಅವಳನ್ನು ಸಮಾಧಾನ ಮಾಡಿ ಮತ್ತೆ ನನ್ನ ಕೆಲಸ ಇರುತ್ತಲ್ಲ, ಈ ತಟ್ಟೆ ತೊಳಿ, ಆಮೇಲೆ ಮತ್ತೆ ಗುಡಿಸ್ತೀನಿ ನಾನು. ಏಕೆಂದರೆ ನಾನು ಹಾಲಲ್ಲಿ ಮಲಗೋದ್ರಿಂದ ಹಾಲ್ ಪೂರ್ತಿ ನೀಟ್ ಮಾಡಿಕೊಂಡು ಮತ್ತೆ ಬೆಡ್ ಹಾಕಿ ಮಲಗೋ ಅಷ್ಟೊತ್ತಿಗೆ ಹನ್ನೊಂದುವರೆ ಗಂಟೆ ಆಗಿದೆ. ಆದ್ರೂ ಇವಳು ಕಣ್ಣು ಓಪನಲ್ಲೇ ಇಟ್ಕೊಂಡಿದ್ದಾಳೆ. ಸೊ ಹಾಗೋ ಹೀಗೋ ಮಾಡಿ ಮಲಗಿಸ್ತೀನಿ. ಆದರೆ ನೈಟೆಲ್ಲ ಅವಳು ತುಂಬ ಪಾಪ, ಅಂದರೆ ಕಿರಿಕಿರಿ ಮಾಡೋದಂತ ಇಲ್ಲ, ಚಿಕ್ಕದಾಗಿ ಕುಸು ಕುಸು ಮಾಡ್ತಾ ಇರ್ತಾಳೆ. ಸೊ ಫೀಡ್ ಮಾಡಿದ್ರೆ ಅಲ್ಲಲ್ಲಿ ಮಲ್ಕೋತಾಳೆ. ಹಾಗಾಗಿ ನಂಗೆ ಗೊತ್ತಾಗೋದಿಲ್ಲ ಅವಳು ಎಷ್ಟೊತ್ತು ಎಷ್ಟು ಸಲ ಹೇಳ್ತಾಳೆ ಅಂತ. ನಾನು ನಿದ್ದೆಯಲ್ಲೇ ಇರ್ತೀನಿ, ಆದರೂ ನಾನು ಅವಳನ್ನು ಫೀಡ್ ಮಾಡಿಕೊಂಡು ಮಲಗಿಸ್ತೀನಿ. ಸೊ ಹಾಗಾಗಿ ನೈಟ್ ಒಂದು ಸ್ವಲ್ಪ ನಿದ್ದೆ ಸಿಗುತ್ತೆ ನನಗೆ. ಸೊ ಇಷ್ಟು ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.